ಎಲ್ರಿಗೂ ನಮಸ್ಕಾರ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ಉದ್ಯಮೇನ ಹಿ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗಾಃ. ಅದರ ಅರ್ಥ ಹೀಗಿದೆ, ಈ ಯಾವುದೇ ಒಂದು ಕೆಲಸಗಳು ಕೂಡ ನಾವು ಬರೀದಾಗಿ ಮನಸ್ಸಲ್ಲಿ ಹೀಗಾಗಬೇಕಿತ್ತು, ನಾನು ಇದನ್ನು ಮಾಡಬೇಕಿತ್ತು ಅಂತ ಅಂದ್ಕೊಂಡ ತಕ್ಷಣ ಯಾವುದೇ ಕೆಲಸ ಕಾರ್ಯಗಳು ಆಗಿಬಿಡೋದಿಲ್ಲ. ಅದಕ್ಕೆ ನಾವು ಎದ್ದು ಹೋಗಿ ಆ ಕೆಲಸವನ್ನು ಮಾಡಬೇಕು, ಆವಾಗ ಮಾತ್ರ ಆ ಕೆಲಸ ಆಗತ್ತೆ. ನೀವು ಯಾವಾಗಾದರೂ ಜಿಂಕೆ ತಾನಾಗೆ ಬಂದು ಸಿಂಹದ ಬಾಯಿಗೆ ಬಿದ್ದದ್ದು ನೋಡಿದ್ದೀರಾ? ಸಿಂಹ ಕಷ್ಟಪಟ್ಟು ಓಡಬೇಕು, ಜಿಂಕೆನೂ ತಪ್ಪಿಸ್ಕೊಳ್ಳೋಕ್ಕೆ ತುಂಬ ಸ್ಪೀಡಾಗಿ ಓಡುತ್ತೆ. ಯಾರು ಜಾಸ್ತಿ ಸ್ಪೀಡಾಗಿ ಓಡ್ತಾರೋ, ಜಿಂಕೆ ಸ್ಪೀಡಾಗಿ ಓಡಿದ್ರೆ ಜಿಂಕೆ ಪ್ರಾಣ ಉಳಿಯುತ್ತೆ, ಸಿಂಹ ಜೋರಾಗಿ ಓಡಿದ್ರೆ ಸಿಂಹಕ್ಕೆ ಊಟ ಸಿಗುತ್ತೆ. ಅಂದರೆ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗಾಹ. ಸಿಂಹ ಸುಮ್ಮನೆ ಬಾಯನ ಅಂತ ಮಾಡಿಕೊಂಡು ಕೂತ್ಕೊಂಡ್ಬಿಟ್ರೆ ಯಾವುದೇ ಒಂದು ಮೃಗನೂ ಹೋಗಿ ಅದ್ರ ಬಾಯಲ್ಲಿ ಬೀಳೋದಿಲ್ಲ. ಅಂದರೆ ನಾವು ಯಾವುದೇ ಒಂದು ಕೆಲಸ ನಮಗೆ ಆಗಬೇಕು ಅಂದರೆ ಅದನ್ನು ನಾವೇ ಮಾಡಬೇಕು. ಸುಮ್ಮನೆ ನಾವು ಮನಸ್ಸಲ್ಲಿ ಆಗಬೇಕಿತ್ತು, ಹೀಗಾಗಬೇಕಿತ್ತು, ನನಗೆ ದೇವ್ರು ಏನೂ ಮಾಡ್ತಾ ಇಲ್ಲ ಅಂತ ಅಂದ್ಕೊಂಬಿಟ್ರೆ ಯಾವ ಕೆಲಸನೂ ಆಗಲ್ಲ. ನಮಗೆಲ್ಲ ಒಂದು ಸ್ವಭಾವ ಇದೆ. ಇವಾಗ ಒಂದು ಬೆಚ್ಚಗಿನ ಮನೆ ಇದೆ, ನಮಗೆ ಬೇಕಾದಷ್ಟು ಒಂದು ಡೀಸೆಂಟಾಗಿ ಇನ್ಕಮ್ ಇದೆ ಅಂತ ಇಟ್ಕೊಳ್ಳಿ. ಆವಾಗ ಸಾಕು ನಮಗೆ ಇಷ್ಟು, ಆರಾಮಾಗಿದ್ದೀವಿ, ಅದೇ ದಿನಚರಿ, ಅದೇ ಊಟ, ಅದೇ ತಿಂಡಿ, ಅದೇ ಕೆಲಸ, ಆರಾಮಾಗಿ ಬೆಳಗ್ಗೆ ಏಳ್ತೀವಿ, ಕೆಲಸ ಮುಗಿಸ್ತೀವಿ, ಮಲ್ಕೊಳ್ತೀವಿ. ಇದನ್ನು ಏನಂತ ಕರೀತಾರೆ ಅಂದರೆ ಕಂಫರ್ಟ್ ಝೋನ್ ಅಂತ ಕರೀತಾರೆ. ಈ ಕಂಫರ್ಟ್ ಝೋನಲ್ಲಿ ನಾವು ಒಂದ್ಸಲ ಬಂದುಬಿಟ್ರೆ ಸಾಕು ನಮಗೆ, ಇಷ್ಟರಲ್ಲೇ ನಾವು ಮುಗಿಸ್ಕೊಂಡು ಹೋಗೋಣ, ಯಾರು ಮತ್ತೆ ಇನ್ನೂ ಹೆಚ್ಚಿನ ಕಷ್ಟಪಡ್ತಾರೆ ಅಂತ. ಬಟ್ ಹಾಗಲ್ಲ, ನಮಗೇನಾದರೂ ದೊಡ್ಡ ಸಾಧನೆ ಮಾಡಬೇಕು ಅಂದರೆ ನಾವು ಆ ಕಂಫರ್ಟ್ ಝೋನಿಂದ ಹೊರಗಡೆ ಬರಬೇಕು. ಅಂದರೆ ಈಗ ನಾವು ಏನೋ ಒಂದು ಹೊಸ ಕೆಲಸ ಕಲಿತು ಅದರೊಳಗೆ ಒಂದು ಸಾಧನೆ ಮಾಡ್ಕೊಂಡ ತಕ್ಷಣ, ಅಂದರೆ ಒಂದು ಹೊಸ ಕೆಲಸ ಕಲಿತು ಅದರೊಳಗೆ ಕಷ್ಟಪಟ್ಟರೆ ಮಾತ್ರ ಏನೋ ಒಂದು ದೊಡ್ಡ ಸಾಧನೆ ಆಗುತ್ತೆ. ಮತ್ತು ಈ ಸಾಧನೆ ಅಥವಾ ಸಕ್ಸಸ್ ಏನಂತೀವಲ್ಲ, ಅದು ಒಂದು ಸ್ಟಾಪ್ ಅಲ್ಲ, ಇದು ಒಂದು ನಿರಂತರ ಪ್ರಯಾಣ. ಅಂದರೆ ಇವಾಗ ನಾವು ಒಂದೇನೋ ಒಂದು ಈಗ ಇದು ಒಂದು ಕಂಫರ್ಟ್ ಝೋನ್ ಇದೆ ಅಂತ ಇಟ್ಕೊಳ್ಳಿ, ನಾವು ಇಲ್ಲಿಂದ ಹೊರಗಡೆ ಬರಬೇಕು. ಆವಾಗ ನಾವು ಇಲ್ಲಿಂದ ಯಾವುದೋ ಒಂದು ಪುಷ್ ತೊಗೊಂಡು ಮುಂದೆ ಹೋಗಿ ಇನ್ನೊಂದೇನೋ ಒಂದು ಸಾಧನೆ ಮಾಡ್ತೀವಿ. ಆವಾಗ ನಮ್ಮದು ಸ್ವಲ್ಪ ದೊಡ್ಡಾಯಿತು. ಇದು ನಾವು ಆ ಕೆಲಸವನ್ನು ಕಲಿತ ನಂತರ ಅದು ಕೂಡ ಕಂಫರ್ಟ್ ಝೋನೇನೆ. ನಾವು ಅದಕ್ಕಿಂತ ದೊಡ್ಡ ಸಾಧನೆ ಮಾಡಬೇಕಂದ್ರೆ ಆವಾಗ ಇನ್ನೂ ಒಂಚೂರು ಹೆಚ್ಚಿನ ಕಷ್ಟಪಡಬೇಕು. ಅಂದರೆ ನಾವು ಹೊಸ ಹೊಸದನ್ನು ಮಾಡ್ತಾ ಹೊಸ ಹೊಸ ಚಾಲೆಂಜನ್ನು ಒಪ್ಕೊಳ್ತಾ ಹೋದಂಗೆ ನಮ್ಮ ಬ್ರೈನ್ಗೂ ಅದು ನಾರ್ಮಲ್ ಆಗ್ತಾ ಹೋಗುತ್ತೆ.
ಅಂದರೆ ಇವಾಗ ನಂದೇ ಉದಾಹರಣೆ ಕೊಡ್ತೀನಿ. ನನಗೆ ಇವಾಗ ನಾನು ವೀಡಿಯೋ ಮಾಡಿದ ಫಸ್ಟಿಗೆ ಶುರು ಮಾಡಿದಾಗೆಲ್ಲ ತುಂಬ ಭಯ ಆಗ್ತಿತ್ತು, ಮಾತು ತೊದಲ್ತಾ ಇತ್ತು, ಸರಿಯಾಗಿ ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಇವಾಗ ನಾವು ಅದನ್ನೇ ದಿನ ದಿನ ಮಾಡ್ತಾ ಹೋದಂಗೆ ನಮ್ಮ ಬ್ರೈನ್ ಅದನ್ನು ಒಪ್ಕೊಂಡ್ಬಿಡತ್ತೆ. ಈಗ ನಮ್ಮ ಮೆದುಳಿಗೆ ಹಾಂ ಇದು ದಿವಸನೂ ಇದೇ ಮಾಡೋದು, ಆರಾಮಾಗಿ ನಾವು ಮಾಡ್ಬೋದು. ಒಂದು ಗಾಡಿ ಓಡಿಸೋದನ್ನೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾವು ಫಸ್ಟು ಗಾಡಿ ಓಡಿಸೋವಾಗ ಅದೆಷ್ಟು ಹೆದರಿದ್ವಿ, ಎಷ್ಟು ಕಷ್ಟಪಟ್ಟಿದ್ವಿ. ಆದರೆ ನಾವು ಒಂದು ಸಲ ಅದನ್ನು ಕಲ್ತ ಮೇಲೆ ಅದು ನಮಗೇನು ವಿಶೇಷ ಅಂತ ಅನಿಸೋದೇ ಇಲ್ಲ. ಅದೇ ರೀತಿ ಇವಾಗ ಒಂದು ಮಗುನ ನೆನ್ಪು ಮಾಡ್ಕೊಳ್ಳಿ. ಅದು ಒಂದು ಹೆಜ್ಜೆ ಎತ್ತಿ ಇಡಬೇಕು, ನಡೆಯೋಕ್ಕೆ ಕಲಿಬೇಕು ಅಂದರೆ ಅದು ಎಷ್ಟು ಸಲ ಏಳತ್ತೆ, ಎಷ್ಟು ಸಲ ಬೀಳತ್ತೆ, ನೋವು ಮಾಡ್ಕೊಂಡು ಅಮ್ಮ ಅಂತ ಅಳತ್ತೆ. ಬಟ್ ಅದು ಪ್ರಯತ್ನ ಪಡೋದು ಬಿಡಲ್ಲ. ಅದು ಒಂದು ಸಲ ಕಲ್ತ ಮೇಲೆ ಅದಕ್ಕೆ ಆರಾಮಾಗಿ ಅದು ವಿಶೇಷ ಸಾಧನೆ ಅಂತ ಅನಿಸೋದಿಲ್ಲ. ಬಟ್ ಯಾವುದೋ ಒಂದು ಹೊಸ ಕೆಲಸವನ್ನು ನಾವು ಕಲಿಯೋ ತನಕ ಅದು ಸಾಧನೆಯೇ. ನಾವು ಅದು ಕಲ್ತು ಮುಗಿದ ಮೇಲೆ ಅಲ್ಲಿಂದ ಮುಂದಿನ ಇದಕ್ಕೆ ಹೋಗೋದು. ನಮಗೆ ಈ ಸಾಧನೆಯಲ್ಲಿ ತುಂಬ ದೊಡ್ಡ ಹಿನ್ನಡೆ ಆಗೋದು ಯಾವಾಗಂದರೆ ನಮಗೆ ಆ ಹಿಂಜರಿಕೆ ಅಂತ ಇದ್ದಾಗ. ಎಷ್ಟೊಂದು ವಿಷಯಕ್ಕೆ ನೋಡಿ, ಅದು ನಾವು ನಮ್ಮ ಹಳ್ಳಿ ಮಕ್ಕಳಲ್ಲಂತೂ ತುಂಬ ಕಾಣ್ತೀವಿ. ಈಗ ಎಲ್ಲೋ ಒಂದು ಸಭೆಯಲ್ಲಿರ್ತೀವಿ, ನಮಗೇನೋ ಒಂದು ವಿಷಯ ಅರ್ಥ ಆಗಿರಲ್ಲ, ಆದರೆ ಅದನ್ನು ಪ್ರಶ್ನೆ ಕೇಳಬೇಕು, ನನಗಿದು ಅರ್ಥ ಆಗಿಲ್ಲ ಪ್ರಶ್ನೆ ಕೇಳಬೇಕು ಎದ್ದು ನಿಂತು ಅಂದರೆ ಅಯ್ಯೋ ಎಲ್ಲರೂ ನಮ್ಮನ್ನು ನೋಡಿ ನಕ್ಬಿಡ್ತಾರೇನೋ, ಯಾರು ಏನು ಹೇಳ್ತಾರೇನೋ, ಆ ಭಯ ಅನ್ನೋದು ನಮ್ಮನ್ನು ಮುಂದೆ ಹೋಗೋಕ್ಕೆ ಕೊಡದೆ ಹಿಂದೆ ಎಳೀತಾ ಇರುತ್ತೆ. ನಾವು ಎಲ್ರಿಗೂ ಸಾಮಾನ್ಯ ಅದು. ನಾವು ಯಾವುದೇ ಒಂದು ಹೊಸ ವಿಷಯ ಕಲಿಬೇಕು, ಹೊಸದನ್ನು ಮಾಡಬೇಕು ಅನ್ನೋವಾಗ ಭಯ ಇದ್ದೇ ಇರುತ್ತೆ. ಆದರೆ ನಾವು ಆ ಭಯವನ್ನು ನಮ್ಮ ಹಿಡಿತದಲ್ಲಿಟ್ಕೊಂಡು ನಾವು ಮುಂದುವರೆದಾಗ ಮಾತ್ರ ನಮಗೆ ಒಂದು ಹೊಸ ಸಾಧನೆಯನ್ನು ಮಾಡೋಕ್ಕೆ ಸಾಧ್ಯ. ಅದೇ ರೀತಿ ಇವಾಗ ನೀವು ಒಂದು ಈಜೋದನ್ನು ನೆನ್ಪು ಮಾಡ್ಕೊಳ್ಳಿ, ಅಥವಾ ಗಾಡಿ ಓಡಿಸೋದನ್ನು ನೆನ್ಪು ಮಾಡ್ಕೊಳ್ಳಿ. ಯಾವುದೇ ಆದ್ರೂ ನಮಗೆ ಶುರುವಿನಲ್ಲಿ ಭಯ ಇರುತ್ತೆ, ಬಟ್ ನಮಗೆ ಅದು ಬೇಕು ಅಂದರೆ ನಾವು ಆ ಭಯವನ್ನು ಹಿಂದೋಡಿಸಿ ನಾವು ಕಷ್ಟಪಡಬೇಕು. ಹಾಗೆಯೇ ನಮಗೆ ಒಂದು ಯಾವುದೊಂದು ಹೊಸ ಕೆಲ್ಸಕ್ಕೆ ಹೋದಾಗ ನಮಗೆ ಫೇಲ್ಯೂರ್ಗಳಿರುತ್ತೆ. ಅಂದರೆ ಎಲ್ಲ ನಾವು ಮಾಡಿದ್ದೆಲ್ಲ ಕೆಲಸ ಯಶಸ್ಸಾಗತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ನಮಗೆ ಸೋಲುಗಳಿರುತ್ತೆ, ಅವಮಾನಗಳಿರುತ್ತೆ. ಎಷ್ಟೋ ಜನ ಅದ್ರ ಬಗ್ಗೆ ಅಯ್ಯೋ ಅವನು ಅದು ಮಾಡ್ತಾ ಇದ್ದಾನೆ, ಇವಳು ಇದು ಮಾಡ್ತಾ ಇದ್ದಾಳೆ ಅಂತ ನೆಗೆಟಿವ್ ಮಾತಾಡೋರು ತುಂಬ ಇರ್ತಾರೆ. ಈಗ ಅದು ಮನುಷ್ಯನ ಸ್ವಭಾವ. ನೀವೇ ನೋಡಿ, ಈಗ ನಮಗೆ ಯಾವುದೋ ಒಂದು ಅಡುಗೆ ತುಂಬ ರುಚಿಯಾಗಿದೆ ಅಂದರೆ ಬಾಯಲ್ಲಿ ಹೇಳೋಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಒಂದು ಚೂರು ಉಪ್ಪು ಕಮ್ಮಿ ಇದೆ, ಖಾರ ಜಾಸ್ತಿ ಇದೆ, ತಕ್ಷಣ ಹೇಳ್ಬಿಡ್ತೀವಿ, ಹಾಂ ಇದಕ್ಕೆ ಉಪ್ಪಿಲ್ಲ, ಇದು ಖಾರ ಜಾಸ್ತಿ ಆಗಿದೆ, ಅಡುಗೆ ಚೆನ್ನಾಗಿಲ್ಲ. ಆದರೆ ನಾವು ದಿನ ತಿನ್ನೋ ಅಡುಗೆ ರುಚಿಯಾಗಿದ್ದಾಗ ಎಷ್ಟು ಜನ ನಾವು ನೆನ್ಪಿಟ್ಕೊಂಡು ಅಡುಗೆ ರುಚಿಯಾಗಿದೆ ಅಂತ ಹೇಳ್ತೀವಿ. ಅದೇ ಥರ ನಾವು ಮಾಡೋದ್ರಲ್ಲೂ ನಮಗೆ ನೆಗೆಟಿವ್ ಕಮೆಂಟ್ಸ್ಗಳು, ಕಾಲು ಎಳೆಯೋರು ಎಲ್ಲ ಇದ್ದೇ ಇರ್ತಾರೆ. ಆದರೆ ನಾವು ಹಾಗಂತ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ನಾವೇ ಮುಂದೆ ಹೋಗಲ್ಲ ಅಷ್ಟೇ. ನಾವು ಮುಂದೆ ಹೋಗಬೇಕು ಅಂದರೆ ನಮಗೆ ಸಿಕ್ಕಿರೋ ನೆಗೆಟಿವ್ ಕಮೆಂಟ್ಸ್ ಎಲ್ಲ ನಮಗೆ ಉತ್ತೇಜನ ಅಂತ ಅಂದ್ಕೋಬೇಕು.
ಅಂದರೆ ನೆಗೆಟಿವ್ ಕಮೆಂಟ್ಸ್ ಇದೆ ಅಂದರೆ ನಾವೇನೋ ಒಂದು ಹೊಸದನ್ನು ಮಾಡ್ತಾ ಇದ್ದೀವಿ, ಜನ ನಮ್ಮನ್ನು ನೋಡ್ತಾ ಇದ್ದಾರೆ ಅಂತ ಅರ್ಥ. ಹಾಗಾಗಿ ನಾವು ಈ ಥರ ಎಲ್ಲ ಈ ನೆಗೆಟಿವ್ ಕಮೆಂಟ್ಗಳಿಂದ ಮುದುಡ್ಕೊಂಡು ನಾವು ಹಿಂಜರಿಯದೇನೆ ಅದೆಲ್ಲನೂ ಚಾಲೆಂಜಾಗಿ ತೊಗೊಂಡು ಆ ನೆಗೆಟಿವ್ ಕಮೆಂಟ್ಗಳಿಗೆ ಉತ್ತರ ಕೊಡೋ ಥರ ನಮ್ಮ ಕೆಲಸ ಇರಬೇಕು. ಬಾಯಲ್ಲಿ ಉತ್ತರ ಕೊಡೋದಲ್ಲ, ನಮ್ಮ ಕೆಲಸ ಉತ್ತರ ಕೊಡಬೇಕು. ಆವಾಗ ನಮಗೆ ಈ ನಿಜವಾದ ಯಶಸ್ಸನ್ನು ಗಳಿಸೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಮೊದಲೇ ಹೇಳ್ದಂಗೆ ಯಶಸ್ಸು ಅನ್ನೋದು ಸ್ಟಾಪ್ ಅಲ್ಲ. ನಾವು ಪ್ರತಿ ಕ್ಷಣ ಪ್ರತಿ ಕ್ಷಣ ಯಶಸ್ಸು ಅಂದರೆ ಏನು, ನಿನ್ನೆಗಿಂತ ನಾವು ಇವತ್ತು ಎಷ್ಟು ಮುಂದುವರೆದಿದ್ದೀವಿ. ನಿನ್ನೆ ಒಂದೇನೋ ಒಂದು ಕೆಲಸ ಮಾಡಿದ್ದೀನಿ, ನಾನು ಇವತ್ತಿಗೂ ಅಲ್ಲೇ ಇದ್ದೀನಿ, ಅದೇ ಇದರೊಳಗೆ ಇದ್ದೀನಿ ಅಂದರೆ ಅದು ಯಶಸ್ಸಲ್ಲ. ಅಲ್ಲಿಗಿಂತ ಇವತ್ತಿಗೆ ನಾನು ಏನೋ ಒಂದು ಹೊಸ ಅದನ್ನು ಕಲ್ತಿದ್ದೀನಿ. ನಿನ್ನೆ ಒಂದು ಯೋಗಾಸನ ಪ್ರಯತ್ನ ಮಾಡ್ತಾಯಿದ್ದೆ, ನನಗೆ ಅದರೊಳಗೆ ಆಗ್ತಾ ಇರಲಿಲ್ಲ. ಇವತ್ತು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬೆಂಡಿಂಗ್ ಆಗ್ತಾಯಿದೆ, ಪಾದಹಸ್ತಾಸನದಲ್ಲಿ ಒಂದು ಸ್ವಲ್ಪ ಜಾಸ್ತಿ ಮೂಗು ಮಂಡಿ ಹತ್ರ ಹೋಗ್ತಾ ಇದೆ, ಬೆಂಡಿಂಗ್ ಇನ್ನು ಸ್ವಲ್ಪ ಇಂಪ್ರೂವ್ ಆಗಿದೆ. ಅದು ಸಕ್ಸಸ್ಸೇನೆ. ಅಂದರೆ ಇವಾಗ ನಾವು ನಿನ್ನೆಗಿಂತ ಹಿಂದೆ ಹೋಗಬಾರ್ದು, ಮುಂದೆ ಹೋಗಬೇಕು. ಪೂರ್ತಿ ಪರ್ಫೆಕ್ಟಾಗಿ ಆಗುತ್ತೆ ಅಂತ ಯಾವಾಗಲೂ ಇಲ್ಲ. ಮತ್ತು ಯಾವುದೇ ಮನುಷ್ಯನೂ ಪರ್ಫೆಕ್ಟ್ ಅನ್ನೋದು ಇಲ್ಲವೇ ಇಲ್ಲ ಈ ಜಗತ್ತಿನಲ್ಲಿ. ಸೊ ಪ್ರತಿಯೊಬ್ಬರಲ್ಲೂ ನೆಗೆಟಿವ್ಸ್ ಇರುತ್ತೆ, ಪಾಸಿಟಿವ್ ಇರುತ್ತೆ. ನಾವು ಆ ನೆಗೆಟಿವ್ಸನ್ನು ಕಮ್ಮಿ ಮಾಡಿಕೊಂಡು ಪಾಸಿಟಿವ್ ಕಡೆಗೆ ಪ್ರತಿದಿನ ಪ್ರಯತ್ನ ಪಡ್ತಾ ಇರೋದೇ ಸಾಧನೆ ಅಂತ ಹೇಳ್ಬೋದು. ಹಾಗೆಯೇ ನಾವು ಇವಾಗ ಇದ್ರ ಬಗ್ಗೆ ಹೇಗೆ ಮುಂದೆ ಹೋಗೋದು ಅಂದರೆ, ಈಗ ನಮಗೆ ಸಕ್ಸಸ್ ಅಂದರೆ ನಾವು ಇವತ್ತೇನೋ ಒಂದು ಕೆಲಸ ಮಾಡಿದ್ದೀವಿ, ನಾಳೆ ಅದಕ್ಕೆ ರಿಸಲ್ಟ್ ಸಿಕ್ಬಿಡಬೇಕು ಅಂತ ಯಾವತ್ತೂ ಆಗಲ್ಲ. ಹಾಗಾಗಿ ದಿನ ಒಂದು ಸಣ್ಣ ಸಣ್ಣ ಹೆಜ್ಜೆ, ನಮಗೆ ಆಮೆ ಮತ್ತು ಮೊಲದ ಕತೆ ಅಂತೂ ಗೊತ್ತೇ ಇದೆ. ಹೇಗೆ ಆಮೆ ಪ್ರತಿ ಪುಟ್ ಪುಟಾಣಿ ಹೆಜ್ಜೆ ಇಟ್ಕೊಂಡು ಕೂಡ ಅದು ಹೋಗಿ ಸಕ್ಸಸ್ಸನ್ನು ಪಡೀತು. ನಿಧಾನಕ್ಕೆ ಆದ್ರೂ ಸತತವಾಗಿ ಕನ್ಸಿಸ್ಟೆಂಟಾಗಿ ಅದು ತನ್ನ ಪ್ರಯತ್ನವನ್ನು ಮಾಡಿಕೊಂಡು ಅದು ಯಶಸ್ಸನ್ನು ಪಡೀತು. ಹಾಗಾಗಿ ಈಗ ನಾವು ಯಾವುದೇ ಒಂದು ಇದಕ್ಕೆ ಹೋಗೋದಾದ್ರೂ, ಇಲ್ಲ ನಾನು ಇವತ್ತು ಒಂದು ಸಲ ಮೋಟಿವೇಶನ್ ಬಂತು, ಇವತ್ತೇನೋ ಒಂದು ದೊಡ್ಡದು ಮಾಡಿಬಿಟ್ಟೆ, 2 ದಿವಸ ವರ್ಕ್ ಮಾಡಿದೆ, ಮೂರನೇ ದಿವಸ ಮತ್ತೆ ಅದ್ರ ಕಡೆ ತಿರುಗಿಯೂ ನೋಡಲಿಲ್ಲ, ಆ ಥರ ಆದರೆ ಸಕ್ಸಸ್ ಸಿಗಲ್ಲ. ಪ್ರತಿದಿನ ಯಾರಿಗೂ ಕಾಣದೇ ಇದ್ದರೂ, ಯಾವ ಹೊಗಳಿಕೆ ಇಲ್ಲದೇ ಇದ್ದರೂ ನಮ್ಮ ಪಾಡಿಗೆ ನಾವು ಯಾವುದೋ ಒಂದು ವಿಷಯನ ವರ್ಕ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಅದು ಆವಾಗ ನಮಗೆ ಸಕ್ಸಸ್ ಬಂದೇ ಬರುತ್ತೆ. ಹಾಗೆಯೇ ನಮ್ಮದು ಯಾವುದೋ ಒಂದು ಹೊಸ ಕೆಲಸದಲ್ಲಿ, ಯಾವುದೋ ಪ್ರಯತ್ನದಲ್ಲಿ ನೆಗೆಟಿವ್ ಕಮೆಂಟ್ಸು ಕಾಲು ಎಳೆಯೋರು ಯಾವ ಥರ ಇರ್ತಾರೋ ಅದೇ ರೀತಿ ನಮಗೆ ಸಪೋರ್ಟ್ ಕೊಡೋರು, ನಮಗೆ ಯಾವುದೇ ಒಂದು ಸಂಬಂಧಗಳಿಲ್ಲದೆ ಏನೇ ಇಲ್ಲದೆ ಹಾಗೆ ಬಂದು ನಮಗೆ ಪ್ರೋತ್ಸಾಹ ಕೊಡುವಂಥವ್ರು ತುಂಬ ಜನ ಇರ್ತಾರೆ. ಅದು ನೀವು ಆ ವಿಷಯದ ಬಗ್ಗೆ ತುಂಬ ಪ್ರಯತ್ನ ಪಟ್ಟಾಗ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಈಗ ಎಷ್ಟೊಂದು ಇದರೊಳಗೆ ನನಗೂ ಅನುಭವ ಆಗಿದೆ. ನಾನು ಯಾವುದೇ ರೀತಿಯಿಂದ ಅವ್ರ ಜೊತೆಗೆ ಸಂಬಂಧ ಇಲ್ಲ, ರಕ್ತ ಸಂಬಂಧ ಇಲ್ಲ, ಆದರೆ ನನಗೆ ಎಷ್ಟೊಂದು ಹೆಲ್ಪ್ ಮಾಡಿರೋರು ಅಂದರೆ ಅವರು ಇಲ್ಲದೇ ಇದ್ದರೆ ಇದೇನೋ ಒಂದು ಆಗ್ತಾನೇ ಇರಲಿಲ್ಲ ನನ್ನ ಕೈಲಿ. ಅಂದರೆ ಅದು ದೇವರೇ ನಮಗೋಸ್ಕರ ಕಳಿಸಿರ್ತಾರೆ ನಾವು ಯಾವುದೋ ಒಂದು ಪ್ರಯತ್ನ ಪಡೋವಾಗ. ಹಾಗಾಗಿ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾ ಹೋಗಬೇಕು, ಫಲ ನಿಧಾನಕ್ಕೆ ತನ್ನಿಂದ ತಾನೇ ಬಂದೇ ಬರುತ್ತೆ.
ಇನ್ನೊಂದು ಈ ಭಯ ಇರೋದು, ಭಯ ಎಲ್ರಿಗೂ ಇರುತ್ತೆ. ಅದನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಂಡು ಮುಂದೆ ಹೋಗೋಕ್ಕೆ ನೋಡಿದಾಗ ಯಶಸ್ಸು ಸಿಗತ್ತೆ. ಸೊ ಒಂದು consistent, control over your fear, ಅದು ಎರಡೂ ಇದ್ದು ನಾನು ಇದನ್ನು ಪ್ರಯತ್ನ ಪಟ್ಟೇ ಪಡ್ತೀನಿ ಅಂತ ನನಗೆ ಮತ್ತು ನನಗೆ ಸಕ್ಸಸ್ ಸಿಗತ್ತೆ ಅಂತ ನಮಗೆ ಮನಸ್ಸಿನಲ್ಲಿ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಇರಬೇಕು. ಒಂದು ಸಲ ಬೀಳ್ಬೋದು, ಎರಡು ಸಲ ಬೀಳ್ಬೋದು, ಮೂರು ಸಲ ಫೇಲ್ ಆಗ್ಬೋದು. ಆದರೆ ನಮ್ಮ ಪ್ರಯತ್ನಕ್ಕೆ ದೇವರನ್ನು ಮಣಿದು ನಮಗೆ ಓಕೆ, ಇದು he deserves this, ಇವರಿಗೆ ಸಕ್ಸಸ್ ಸಿಗಬೇಕು ಅಂತ ಪ್ರಯತ್ನಕ್ಕೆ ಫಲ ಸಿಗೋ ರೀತಿ ನಮ್ಮ ಪ್ರಯತ್ನ ಇರಬೇಕು. ಅಷ್ಟಾದರೆ ಮಾತ್ರ ನಮಗೆ ಪ್ರಯತ್ನ ಖಂಡಿತ. ಅದು ನಾವು ಮೊದಲೇ ನೆಗೆಟಿವ್ ಇಲ್ಲ, ಇದಾಗಲ್ಲ ಅಂತ ಇಟ್ಕೊಂಡು ಹೋಗೋಕ್ಕಿಂತ ನನಗೆ ಯಶಸ್ಸು ಸಿಕ್ಕೇ ಸಿಗತ್ತೆ ಅಂತ ಯಾರದೇ ನೆಗೆಟಿವ್ ಕಮೆಂಟ್ಸ್ ಇರಲಿ, ಯಾರು ಕಾಲು ಎಳೆಯೋರಿರಲಿ, ಯಾವುದೇ ಭಯ ಇರಲಿ, ಎಲ್ಲವನ್ನ ಗೆದ್ದು ನಾನು ಈ ವಿಷಯದಲ್ಲಿ ಯಶಸ್ಸು ಕಾಣ್ತೀನಿ ಅಂತ ಹೊರಟ್ರೆ ನಮ್ಮಿಂದ ಯಶಸ್ಸನ್ನು ಯಾರೂ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇದೇ ರೀತಿ ಇನ್ನೂ ಹೆಚ್ಚಿನ ಮೋಟಿವೇಶನ್ಗಳು ಏನಾದರೂ ನಿಮಗೆ ಇಷ್ಟ ಇದ್ದರೆ ನನ್ನ ಚಾನೆಲನ್ನು ಫಾಲೋ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.